ಬರ್ತಡೆ ಅದು ಎಲ್ಲ ನಮ್ಮ ಸ್ನೇಹಿತರು ನಮ್ಮ ಅಣ್ಣ ಅಂತಮ್ಮನೆಲ್ಲ ಸೇರಿ ಇವತ್ತೊಂದು ಕಾರ್ಯಕ್ರಮ ಬರ್ತಡೇ ಕಾರ್ಯಕ್ರಮ ಎಲ್ಲ ಸೇರಿ ಅವರು ಒಂದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಆ ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ಶ್ರೀ ಯುವ ನಾಯಕರಾದ ಅವರು ಹಾಗೂ ಪ್ರಮೋದ್ ಎಲ್ ಶ್ರೀನಿವಾಸ್ ಅವರ ಪುತ್ರ ಪ್ರಮೋದ್ ಅವರು ದೀಪು ಅವರು ನಮ್ಮ ಶಂಕರು ಸುಮಾರು ನಮ್ಮ ಕಾಂಗ್ರೆಸ್ ಲೀಡರ್ಗಳೆಲ್ಲ ಸುಮಾರು ಜನ ಬಂದಿದ್ದರು ಆಮೇಲೆ ಇಲ್ಲಿ ಲೋಕಲ್ಲಿರುವಂಥ ಸ್ಕೂಲ್ ಮಕ್ಕಳಿಗೆ ಒಂದು ಇನ್ನೂರಿಂದ ಮುನ್ನೂರು ಜನಕ್ಕೆ ನಾವು ಸ್ಕೂಲ್ ಬ್ಯಾಗ್ ಕೊಟ್ಟು ಕೊಟ್ಟಿದ್ದೀರಿ ಆಮೇಲೆ ಮಕ್ ಹೆಣ್ಮಕ್ಳಿಗೆ ಸೀರೆಯನ್ನು ವಿತರಣೆ ಮಾಡಿದ್ದೀರಿ ಅನ್ನದಾನವನ್ನು ಏರ್ಪಡಿಸಿದ್ದೀರಿ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಇದನ್ನು ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟವಾಗಿ ಇವತ್ತಿನ ದಿನ ನನ್ನ ಬರ್ತಾಣೆ ಆಚರಿಸಿದ್ದಾರೆ ಅವ್ರಿಗೆಲ್ಲರಿಗೂ ಈ ಟೈಮಲ್ಲಿ ಧನ್ಯವಾದ ಹೇಳ್ತಾ ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋಂಥ ಪ್ರತಿಯೊಬ್ಬರು ನಮ್ಮ ಆಗಿರ್ಬೋದು ನಮ್ಮ ಯುವ ನಾಯಕರಾಗಿರೋದು ಎಲ್ಲರಿಗೂ ನನ್ನ ಧನ್ಯವಾದಗಳು ಥ್ಯಾಂಕ್ ಯು ಏನು ಈ ಶುಭ ದಿನ ನಮ್ಮ ಸಹೋದರರಾದಂಥ ಶೇಖರ್ ಅವರು ಅವರ ಹುಟ್ಟುಹಬ್ಬದ ಅಂಗವಾಗಿ ಡಿ ಸಿ ಸಿ ಜನರಲ್ ಸೆಕ್ರೆಟ್ರಿ ಕೂಡ ಆಗಿದ್ದಾರೆ ಡಿ ಸಿ ಸಿ ಸೆಕ್ರೆಟ್ರಿ ಅವ್ರ ಹುಟ್ಟುಹಬ್ಬದ ಅಂಗವಾಗಿ ಭಾಳ ವಿಜೃಂಭಣೆಯಿಂದ ಏನು ವಿಲ್ಸನ್ ಗಾರ್ಡನ್ ಹೊಂಬೇಗೌಡ ನಗರ ವಾರ್ಡ್ ವಿಭಾಗದಲ್ಲಿ ಮಹಿಳೆಯರಿಗೆ ಸೀರೆ ಕೊಡ್ತಕ್ಕಂಥದ್ದು ಮಕ್ಕಳಿಗೆ ಬ್ಯಾಗ್ ಕೊಡ್ತಕ್ಕಂಥದ್ದು ಅನೇಕ ಕಾರ್ಯಕ್ರಮಗಳು ಅವರ ಸಂಘದವರೆಲ್ಲ ಸೇರಿ ಒಂದು ಭಾಳ ಅರ್ಥಪೂರ್ಣವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಭಾಳ ಸಂತೋಷ ತಂದಿರತಕ್ಕಂಥದ್ದು ಅವ್ರಿಗೆ ದೇವರು ಸುಖ ಶಾಂತಿ ಸಮೃದ್ಧಿ ಹಾಗೂ ಜೀವನದಲ್ಲಿ ನೆಂದಿಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿದರೆ ಮಾತನಾಡಿಸ್ತೀನಿ ನಮ್ಮ ಸ್ನೇಹಿತರಾದಂಥ ಶೇಖರ್ ಅವರು ಅವರ ಹುಟ್ಟು ಹಬ್ಬವನ್ನು ಆಚರಿಸ್ತಾ ಇದ್ದಾರೆ ವಿಶೇಷ ಏನು ಅಂದರೆ ಹುಟ್ಟು ಹಬ್ಬವನ್ನು ಆಚರಿಸ್ಬೇಕಾದ್ರೆ ಮಕ್ಕಳಿಗೆ ಫ್ರೀಯಾಗಿ ಬ್ಯಾಗ್ಗಳಾಗಿರ್ಬೋದು ಸೀರೆ ವಿತರಣೆ ಆಗಿರ್ಬೋದು ಇವೆಲ್ಲ ಮಾಡಿ ಅವರು ಜನರ ಮಧ್ಯೆ ಅವರು ಬೆಳಿಬೇಕು ಅನ್ನೋ ಉದ್ದೇಶ ಏನಿದೆ ಅದಕ್ಕೆ ಒಂದು ಸಾಕ್ಷಿಭೂತರಾಗಿ ಇವತ್ತು ನಮ್ಮ ಯುವರಾಜ್ ಅವರು ಕೂಡ ಸೇರಿಕೊಂಡು ಅವರ ಹಲವಾರು ಈ ಕಾರ್ಯಕರ್ತರು ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಇವತ್ತು ಈ ಕ್ಷೇತ್ರದಲ್ಲಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ತುಂಬ ವಿಶೇಷವಾದಂಥ ದಿನ ಮುಂದಿನ ದಿನಗಳಲ್ಲಿ ಅವ್ರಿಗೆ ಆ ದೇವರು ಉನ್ನತ ಸ್ಥಾನಕ್ಕೆ ಉನ್ನತ ಸ್ಥಾನಕ್ಕೆ ಒಂದು ಅಧಿಕಾರ ಆಯುಷು ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ನಾನು ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ